ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಬೆಂಗಳೂರಿನ ನಟೋರಿಯಸ್ ರೌಡಿ Wilson garden naga ಈತನ ಹೆಸರು ಮತ್ತೊಮ್ಮೆ ಸದ್ದು ಮಾಡ್ತಾ ಇದೆ. ಈತ ಯಾರೋ ಪುಣ್ಯಾತ್ಮ, ಯಾರೋ ಮಹಾತ್ಮ ಅಂತೂ ಅಲ್ಲ, ರಕ್ತವನ್ನೇ ಹರಿಸಿರುವಂಥ ಪಾತಕಿ, ಅದೆಷ್ಟೋ ಕುಟುಂಬಗಳನ್ನ ಸರ್ವನಾಶ ಮಾಡಿರುವಂಥ ಗೂಂಡಾ ಈತ. ಈತನ ಹೆಸರು ಮುನ್ನೆಲೆಗೆ ಬರೋದಕ್ಕೆ ಕಾರಣ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಟ ದರ್ಶನ್. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಈ ವಿಲ್ಸನ್ ಗಾರ್ಡನ್ ನಾಗನ ಜೊತೆಗೆ ಸಿಗರೇಟ್ ಸೇತಾ, ಕಾಫಿ ಕುಡಿತಾ ಹರಟೆ ಹೊಡಿತಿರುವಂತಹ ಫೋಟೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಅದರ ಬೆನ್ನಲ್ಲೇ ಒಂದಷ್ಟು ಜನರಿಗೆ ಸಹಜವಾಗಿ ವಿಲ್ಸನ್ ಗಾರ್ಡನ್ ನಾಗನ ಬಗ್ಗೆ ತಿಳ್ಕೊಳ್ಬೇಕು ಎನ್ನುವಂಥ ಕುತೂಹಲ ಹೆಚ್ಚಾಗ್ತಾ ಇದೆ. ಹಾಗಂದ ಮಾತ್ರಕ್ಕೆ ಈತನ ಬಗ್ಗೆ ತಿಳ್ಕೊಳ್ಳೇಬೇಕು ಅಂತೇನಿಲ್ಲ, ಈತನ ಬಗ್ಗೆ ನಾನು ಹೇಳಲೇಬೇಕು ಅಂತನೂ ಕೂಡ ಇಲ್ಲ. ಅಂತಹ ಮಹತ್ ಕಾರ್ಯವನ್ನ, ಪುಣ್ಯದ ಕೆಲಸವನ್ನ ಈತ ಮಾಡಿಲ್ಲ. ಆದರೆ ಈತನ ಬಗ್ಗೆ ಹೇಳೋದಿಕ್ಕೂ ಕೂಡ ಒಂದಷ್ಟು ಕಾರಣ ಇದೆ. ಅದೇನಪ್ಪಾ ಅಂದ್ರೆ, ನಿಮ್ಮಲ್ಲಿ ಒಂದಷ್ಟು ಜನ ಈ ಕ್ಷಣಕ್ಕೂ ಕೂಡ ನಟ ದರ್ಶನ್ರನ್ನ ಅಥವಾ ಅವ್ರು ಮಾಡಿರುವಂತ ಕೆಲಸವನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಿ. ರೇಣುಕಾಸ್ವಾಮಿ ಹೆಣ್ಮಕ್ಳಿಗೆ ಕೆಟ್ಟದಾಗಿ ಮೆಸೇಜ್ ಮಾಡ್ತಾ ಇದ್ದ, ಆ ಕಾರಣಕ್ಕಾಗಿ ನಟ ದರ್ಶನ್ ಪ್ರಾಣ ತೆಗೆದುಬಿಟ್ರು, ಅದರಲ್ಲಿ ತಪ್ಪೇನಿದೆ ಅನ್ನೋದು ನಿಮ್ಮಲ್ಲಿ ಒಂದಷ್ಟು ಜನರ ಪ್ರಶ್ನೆ. ಇವತ್ತು ಹೇಳ್ತೀನಿ ಕೇಳಿ, ನಟ ದರ್ಶನ್ ಎಂಥವರ ಸಹವಾಸವನ್ನ ಮಾಡಿದ್ದಾರೆ, ನಟ ದರ್ಶನ್ ಎಂಥವನ ಆಪ್ತತೆಯನ್ನ ಬಯಸಿ ಹೋಗಿದ್ದಾರೆ ಅಥವಾ ಗೆಳೆತನವನ್ನ ಬೆಳೆಸಿದ್ದಾರೆ ಅನ್ನೋದನ್ನ ಎಳೆ ಎಳೆಯಾಗಿ ನಿಮ್ಮ ಮುಂದೆ ವಿವರಿಸ್ತಾ ಹೋಗ್ತೀನಿ. ಬಂಧುಗಳೇ, ಈಗ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಈ ವಿಲ್ಸನ್ ಗಾರ್ಡನ್ ನಾಗ ಪರಪ್ಪನ ಅಗ್ರಹಾರ ಜೈಲಿಗೆ ಮತ್ತೆ ಮತ್ತೆ ಹೋಗಿ ಬರ್ತಿರುವಂತಹ ಕಾರಣಕ್ಕಾಗಿ ಅಲ್ಲಿ ಒಂದು ರೀತಿಯಲ್ಲಿ ಅಧಿಪತಿ ಆಗಿಬಿಟ್ಟಿದ್ದಾನಂತೆ. ಈತ ಹೇಳಿದ್ದೆಲ್ಲವೂ ಕೂಡ ಅಲ್ಲಿ ನಡೆಯುತ್ತಂತೆ. ಐಷಾರಾಮಿ ಜೀವನ ಸಿಗಬೇಕು ಅಂದ್ರೆ ಈತನನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂತೆ. ಕಡಿಮೆ ಖರ್ಚಲ್ಲಿ ಆರಾಮಾಗಿ ದುಬೈ ಸುತ್ತಾಡ್ಬೇಕಾ? ಸೆವೆನ್ ಸ್ಯಾಂಡ್ಸ್ ಕಂಪನಿ ಭರ್ಜರಿ ಅವಕಾಶ ಮಾಡಿಕೊಡ್ತಾ ಇದೆ. ಕೇವಲ 82,300 ರೂಪಾಯಿಗೆ 5 ದಿನ ಆರಾಮಾಗಿ ದುಬೈ ಸುತ್ತಾಡಬಹುದು. ಏರ್ ಟಿಕೆಟ್, 3 ಸ್ಟಾರ್ ಹೋಟೆಲ್ನಲ್ಲಿ 4 night stay, breakfast, lunch, dinner ಜೊತೆಗೆ ದುಬೈ ಪೂರ್ತಿ ಸುತ್ತಾಟ. ಇದೇ ನವೆಂಬರ್ 8ಕ್ಕೆ ಹೊರಡೋಕೆ ರೆಡಿಯಾಗಿ ಈ ನಂಬರ್ಗೆ ಈಗಲೇ ಕಾಲ್ ಮಾಡಿ. ಹೀಗಾಗಿ ನಟ ದರ್ಶನ್ ಮೊದಲು ಕಾಂಟ್ಯಾಕ್ಟ್ ಮಾಡಿದ್ದೆ ವಿಲ್ಸನ್ ಗಾರ್ಡನ್ ನಾಗನನ್ನ. ವಿಲ್ಸನ್ ಗಾರ್ಡನ್ ನಾಗನನ್ನ ಕಾಂಟ್ಯಾಕ್ಟ್ ಮಾಡಿದ ಬಳಿಕ ದರ್ಶನ್ಗೆ ಅಲ್ಲಿ ಸಿಗಬೇಕಾದಂತ ಐಷಾರಾಮಿ ವ್ಯವಸ್ಥೆ ಎಲ್ಲವೂ ಕೂಡ ಸಿಗ್ತಾ ಇದೆಯಂತೆ. ಹಾಗಂದ ಮಾತ್ರಕ್ಕೆ ವಿಲ್ಸನ್ ಗಾರ್ಡನ್ ನಾಗ ಪುಕ್ಕಟೆ ಅಂತೂ ಯಾರಿಗೂ ಸೌಲಭ್ಯವನ್ನ ಕೊಡಿಸೋದಿಲ್ವಂತೆ. ಹಣವನ್ನ ತೆಗೆದುಕೊಂಡು ಅದರಲ್ಲಿ ಇಂತಿಷ್ಟು ಪಾಲು ಅಂತ ಹೇಳಿ ಅಧಿಕಾರಿಗಳಿಗೆ ಕೊಟ್ಟು ಈ ರೀತಿಯಾಗಿ ಐಷಾರಾಮಿ ವ್ಯವಸ್ಥೆಯನ್ನ ಮಾಡಿಸ್ತಾನಂತೆ. ಆದ್ರೆ ದರ್ಶನ್ರಿಂದ ಹಣವನ್ನ ತೆಗೆದುಕೊಂಡಿದ್ದಾನೋ ಇಲ್ವೋ ಗೊತ್ತಿಲ್ಲ. ಯಾಕಂದ್ರೆ ದರ್ಶನ್ ಸೆಲೆಬ್ರಿಟಿ, ದೊಡ್ಡ ಮನುಷ್ಯ ಆಗಿರುವಂತಹ ಕಾರಣಕ್ಕಾಗಿ ಪುಕ್ಕಟೆ ಸಹಾಯವನ್ನು ಕೂಡ ಮಾಡ್ತಿರಬಹುದು. ಈ ರೀತಿಯಾಗಿ ದರ್ಶನ್ ಗೆಳೆತನವನ್ನ ಬೆಳೆಸಿರುವ ಅಥವಾ ದರ್ಶನ್ಗೆ ಸಹಾಯ ಮಾಡ್ತಿರುವಂತ ವಿಲ್ಸನ್ ಗಾರ್ಡನ್ ನಾಗ ಎಂತಹ ಪಾತಕಿ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಬೆಂಗಳೂರಿನ ನಟೋರಿಯಸ್ ರೌಡಿಗಳು ಅಂದ್ರೆ ತಕ್ಷಣ ಇಬ್ಬರ ಹೆಸರು ನೆನಪಾಗತ್ತೆ ಸದ್ಯ. ಈ ಹಿಂದೆ ಸಾಕಷ್ಟು ಜನ ಇದ್ರು, ಅವರೆಲ್ಲರೂ ಕೂಡ ಆಳಿ ದೊಡ್ಡದಾಗಿ ಮೆರೆದು ಕೊನೆಗೆ ಮಣ್ಣಾಗಿ ಹೋಗಿದ್ದಾರೆ. ಈಗ ಉಳಿದಿರುವಂತಹ ಕೆಲವೇ ಕೆಲವು ರೌಡಿಗಳಲ್ಲಿ ನಟೋರಿಯಸ್ ರೌಡಿಗಳು ಅಂದ್ರೆ Number 1 silent Suneela, number 2 ಈ Wilson garden naga. ಇವರಿಬ್ಬರ ಹೆಸರು ಹೆಚ್ಚಾಗಿ ಬೆಂಗಳೂರಿನಲ್ಲಿ ಸದ್ದು ಮಾಡುತ್ತೆ. ಅಂತಹ ಪಾತಕಿಗಳು ಆ ಪರಿಯಾಗಿ ಜನರ ಪ್ರಾಣವನ್ನ ತೆಗೆದಿದ್ದಾರೆ, ಜನರ ರಕ್ತವನ್ನ ಹೀರಿದ್ದಾರೆ, ಅದೆಷ್ಟೋ ಜನರ ಕುಟುಂಬವನ್ನ ಸರ್ವನಾಶ ಮಾಡಿದ್ದಾರೆ. ಈಗ ಪರ್ಟಿಕ್ಯುಲರ್ ಆಗಿ ಈ ನಾಗನ ಬಗ್ಗೆ ನೋಡ್ತಾ ಹೋಗೋದಾದ್ರೆ, ನಾಗ ಮೂಲತಃ ಬೆಂಗಳೂರಿನವನೇ. ಈ ವಿಲ್ಸನ್ ಗಾರ್ಡನ್ ಆ ಸುತ್ತಮುತ್ತ ಓಡಾಡ್ಕೊಂಡು ಇದ್ದಂಥವನು ಈತ. ಈತನ ತಂದೆ ಅಥವಾ ಈತನ ಕುಟುಂಬಸ್ಥರು ಸೀರೆಗೆ ಬಣ್ಣ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ರಂತೆ. ಈತ ನನಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಆರಂಭದ ದಿನಗಳಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದು, ಅದಾದ ಬಳಿಕ ಆಟೋ ಓಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಂತೆ. ಆಗ್ಲೇ ಒಂದಷ್ಟು ರೌಡಿಗಳ ಸಂಪರ್ಕ ಈತನಿಗೆ ಸಿಗತ್ತೆ. ನಿಧಾನಕ್ಕೆ ಅವ್ರ ಜೊತೆಗೆ ಸೇರ್ಕೊಂಡು ಕೆಲಸ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಸಣ್ಣ ಪುಟ್ಟ ಕಳ್ಳತನ, ಸಣ್ಣ ಪುಟ್ಟದಾಗಿ ಈ ಹಲ್ಲೆ ಪ್ರಕರಣಗಳಲ್ಲಿ ಭಾಗಿಯಾಗೋದು, ಅವರಿವರಿಗೆ ಧಮಕಿ ಹಾಕೋದು, ಬೆದರಿಸೋದು, ಹೆದರಿಸೋದು, ಇಂತಹ ಕೆಲಸವನ್ನ ಮಾಡ್ಕೊಂಡಿದ್ದಂಥವನು ಈ Wilson garden naga. ಬರ್ತಾ ಬರ್ತಾ ಯಾವ ಹಂತಕ್ಕೆ ಬೆಳೆದು ಬಿಡ್ತಾನೆ ಅಂದ್ರೆ, ಸದ್ಯ ಈತನ ಮೇಲೆ ಅಧಿಕೃತವಾಗಿ 23 ಪ್ರಕರಣಗಳು ದಾಖಲಾಗಿದ್ದಾವೆ. ಅದರಲ್ಲಿ 8 ಕೊಲೆ ಕೇಸ್, 8 ಜನರ ಪ್ರಾಣವನ್ನ ನಿರ್ದಯವಾಗಿ ತೆಗೆದಿದ್ದಾನೆ. ಆ 8 ಪ್ರಕರಣಗಳಲ್ಲೂ A1 ಆರೋಪಿ ಯಾರಪ್ಪ ಅಂದ್ರೆ ಈ Wilson garden naga. ಅದೆಷ್ಟು ಜನರಿಗೆ ಬೆದರಿಕೆ ಹಾಕಿದ್ದಾನೆ, ಅದೆಷ್ಟು ಜನರಿಗೆ ಹೆದರಿಸಿದ್ದಾನೆ, ಲೆಕ್ಕವೇ ಇಲ್ಲ. ಅದೆಷ್ಟು ಕುಟುಂಬವನ್ನ ಸರ್ವನಾಶ ಮಾಡಿದ್ದಾನೆ, ಲೆಕ್ಕ ಮಾಡ್ತಾ ಹೋದ್ರೆ ಆ ಲೆಕ್ಕ ಕೈಗೆ ಸಿಗೋದಿಲ್ಲ. ಅಷ್ಟು ಜನರ ಕುಟುಂಬವನ್ನ ಈತ ಸರ್ವನಾಶ ಮಾಡಿಬಿಟ್ಟಿದ್ದಾನೆ. ಇಂತಹ ಪಾತಕಿ ಜೊತೆಗೆ ದರ್ಶನ್ ಸಂಪರ್ಕವನ್ನ ಬೆಳೆಸ್ಕೊಂಡಿದ್ದಾರೆ. ಓಕೆ, ಆತನ ಕಥೆಯನ್ನು ಮುಂದುವರಿಸೋಣ. ಈತನಿಗೆ ಅದಾದ ಬಳಿಕ ಸಿಕ್ಕಂತ ದೊಡ್ಡ ಸಂಪರ್ಕ ಅಂದ್ರೆ, ಆಗ ವಿಜಯ್ ಕುಮಾರ್ ಅಲಿಯಾಸ್ ಕಿಲ್ಲರ್ ಕವಳ ಎನ್ನುವಂತ ದೊಡ್ಡ ರೌಡಿ ಇದ್ದ. ಆತನ ಸಂಪರ್ಕ ಸಿಗತ್ತೆ. ಆತನ ಜೊತೆಗೆ ಈತ ಕೆಲಸವನ್ನ ಮಾಡ್ಕೊಂಡಿದ್ದಂಥವನು. ಬರ್ತಾ ಬರ್ತಾ ಈ ಕವಳ ಸಾವನ್ನಪ್ಪಿದ ನಂತರ ಈತ ಇಂಡಿಪೆಂಡೆಂಟ್ ಆಗಿ ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಮೊದಲು ಈತನ ಹೆಸರು ಸದ್ದು ಮಾಡಿದ್ದು ಅಥವಾ ಪ್ರಕರಣ ದಾಖಲಾಗಿದ್ದು ಅಂದ್ರೆ 2004ರಲ್ಲಿ ಸಿದ್ದಾಪುರ ರಾಬರಿ ಕೇಸ್ನಲ್ಲಿ, ಒಂದು ರಾಬರಿ ಕೇಸ್ನಲ್ಲಿ ಪ್ರಕರಣ ದಾಖಲಾಗುತ್ತೆ. ಅದಾದ ಬಳಿಕ ನಿರಂತರವಾಗಿ ಒಂದಷ್ಟು ಕಳ್ಳತನ ಪ್ರಕರಣ, ದರೋಡೆ ಪ್ರಕರಣ, ಹಲ್ಲೆ ಪ್ರಕರಣ, ಹಾಫ್ ಮರ್ಡರ್ ಪ್ರಕರಣ ಇಂಥದ್ದೆಲ್ಲವೂ ಕೂಡ ದಾಖಲಾಗ್ತಾ ಇತ್ತು. 2009ರಲ್ಲಿ ಈತನ ಹೆಸರು ಹೆಚ್ಚು ಸದ್ದು ಮಾಡುತ್ತೆ ಗೇಟ್ ಗಣೇಶ ಅನ್ನುವಂಥವನ ಕೊಲೆ ಕೇಸ್ನಲ್ಲಿ. ಅದಾದ ಬಳಿಕ ಈತ ಕೊಂದವರ ಹೆಸರನ್ನ ಹೇಳ್ತಾ ಹೋಗ್ತೀನಿ ಕೇಳಿ. Rowdy sheeter Guppa, Srinivas, Nakrababu, Suhel, Kadabagere Srinivas shootout case, gym Subbu, Shantinagar Linga, ಇತ್ತೀಚೆಗೆ ಸಿದ್ದಾಪುರ ಮಹೇಶ. ಸಿದ್ದಾಪುರ ಮಹೇಶನ ಕೊಲೆ ಕೇಸ್ ನಿಮ್ಮಲ್ಲಿ ಬಹುತೇಕರಿಗೆ ಗೊತ್ತಿರುತ್ತೆ. ಜೈಲಿನ ಮುಂದೆಯೇ ಅತ್ಯಂತ ಬರ್ಬರವಾಗಿ ಆತನ ಪ್ರಾಣವನ್ನು ತೆಗೆಯಲಾಗಿತ್ತು. ಜೈಲಿಂದ ರಿಲೀಸ್ ಆಗಿ ಬರ್ತಿದ್ದ ಹಾಗೆ ಸಿದ್ದಾಪುರ ಮಹೇಶನ ಪ್ರಾಣವನ್ನು ತೆಗೆಯಲಾಗಿತ್ತು. ಆ ಕೊಲೆ ಪ್ರಕರಣದಲ್ಲಿ ಭಾಗಿಯಾದಂಥವನು ಈ Wilson garden naga. ಒಂದಷ್ಟು ದಿನಗಳ ಕಾಲ ತಲೆಮರೆಸ್ಕೊಂಡಿದ್ದ. ಅದಾದ ಬಳಿಕ ಈತನೇ ಬಂದು ನೇರವಾಗಿ ಕೋರ್ಟ್ನಲ್ಲಿ ಸರೆಂಡರ್ ಆಗ್ತಾನೆ. ಸದ್ಯ ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕಾಲ ಕಳೀತಾ ಇದ್ದಾನೆ. ಆಗಾಗ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿ ಬರ್ತಿರುವಂತಹ ಕಾರಣಕ್ಕಾಗಿ ಈತನಿಗೆ ಒಂದು ರೀತಿಯಲ್ಲಿ ಪರಪ್ಪನ ಅಗ್ರಹಾರ ಜೈಲು ಮಾವನ ಮನೆ ಅಂತ ಆಗಿಬಿಟ್ಟಿದೆ. ಜೊತೆಗೆ ಆ ಜೈಲಿನ ಬಗ್ಗೆ ಇಂಚಿಂಚು ಈತ ತಿಳ್ಕೊಂಡಿದ್ದಾನೆ. ಹೀಗಾಗಿ ಅಲ್ಲಿ ಅಧಿಪತಿಯ ರೀತಿಯಲ್ಲಿ ಮೆರೆದಾಡ್ತಾ ಇದ್ದಾನೆ.
ಒಟ್ಟಾರೆಯಾಗಿ ಇಂತಹ ಪಾತಕಿ Wilson garden naga. ಇನ್ನು ಇತ್ತೀಚೆಗೆ ಈತನ ಹೆಸರು ಹೆಚ್ಚು ಸದ್ದು ಮಾಡಿದ್ದ ಒಂದಷ್ಟು ಪ್ರಕರಣಗಳನ್ನು ಗಮನಿಸ್ತಾ ಹೋಗೋದಾದ್ರೆ, ಒಂದು ಕೆಲವೇ ತಿಂಗಳು ಅಲ್ಲ, ಒಂದು ವರ್ಷದ ಹಿಂದೆ ವಿ ಸೋಮಣ್ಣ ಕಚೇರಿಗೆ ಈ Wilson garden naga ಭೇಟಿ ಕೊಟ್ಟಿದ್ದ. ಸೋಮಣ್ಣ ಸಚಿವರಾಗಿದ್ದ ಸಂದರ್ಭದಲ್ಲಿ ಆಗ ಈತನ ಹೆಸರು ಹೆಚ್ಚು ಸದ್ದು ಮಾಡಿತ್ತು. ಒಬ್ಬ ರೌಡಿ ಶೀಟರ್ ಸಚಿವರನ್ನ ಭೇಟಿಯಾಗೋದಂದ್ರೆ ಏನು ಅಂತ ಹೆಚ್ಚು ಕಡಿಮೆ 40ರಿಂದ 50 ಜನರ ತಂಡ ಕರ್ಕೊಂಡು ಅಲ್ಲಿಗೆ ಹೋಗಿದ್ದ. ಯಾಕಂದ್ರೆ ಟಿಕೆಟ್ ಬೇಕು ಅಂತ ಕೇಳೋದಕ್ಕೆ ಹೋಗಿದ್ನಂತೆ ಈತ. ಇನ್ನೊಂದು ಸದ್ದು ಮಾಡಿದ್ದು ಬೊಮ್ಮನಹಳ್ಳಿಯ ಶಾಸಕರಾಗಿರುವಂತಹ ಸತೀಶ್ ರೆಡ್ಡಿ ಕೊಲೆಗೆ 2 ಕೋಟಿ ಸುಪಾರಿ ತೆಗೆದುಕೊಂಡಿದ್ನಂತೆ. ಆ ವಿಚಾರದಲ್ಲಿ ಸದ್ದು ಮಾಡಿದ್ದ. ಸಿಸಿಬಿ ಅಧಿಕಾರಿಗಳ ವಿಚಾರಣೆಯ ಸಂದರ್ಭದಲ್ಲಿ ಇಬ್ಬರು ಕಾಂಗ್ರೆಸ್ನ ಪ್ರಮುಖ ನಾಯಕರು ನನಗೆ ಸಹಾಯ ಮಾಡ್ತಿದ್ದಾರೆ ಅಂತ ಈತ ಹೇಳಿಕೆಯನ್ನು ಕೊಟ್ಟಿದ್ದ ಅವ್ರ ಮುಂದೆ. ಒಂದು ರಾಮಲಿಂಗಾರೆಡ್ಡಿ, ಮತ್ತೊಂದು ಹ್ಯಾರಿಸ್. ಈ ವಿಚಾರದಲ್ಲೂ ಕೂಡ ಈತ ಸದ್ದು ಮಾಡಿದ್ದ. ಇನ್ನು ಸತ್ತಿರುವಂತ ತನ್ನ ಸಹೋದರನ ಪತ್ನಿಯ ಮೇಲೆ ಕಾಮದ ಕಣ್ಣನ್ನ ಬೀರಿದ್ನಂತೆ, ಅವರಿಂದ ಆಸ್ತಿ ಕಿತ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದ. ಸ್ವತಃ ಅವ್ರ ಕುಟುಂಬಸ್ಥರು ಆರೋಪ ಮಾಡಿದ್ರು. ಆಗಲೂ ಈತನ ಹೆಸರು ಸದ್ದು ಮಾಡಿತ್ತು. ಇನ್ನು ಕೇವಲ 3 ತಿಂಗಳ ಹಿಂದಷ್ಟೇ ಬಿಲ್ಡರ್ ಒಬ್ಬರಿಗೆ ಜೈಲಿನಲ್ಲಿ ಕುಳಿತುಕೊಂಡೇ ಧಮಕಿ ಹಾಕಿದ ಪ್ರಕರಣದಲ್ಲೂ ಕೂಡ ಈತನ ಹೆಸರು ಸದ್ದು ಮಾಡಿತ್ತು. ಇನ್ನು ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಈತನನ್ನ ಬೆಂಗಳೂರಿಂದ ಗಡಿಪಾರು ಮಾಡಲಾಗಿತ್ತು. ಆಗಲೂ ಕೂಡ ವಿಲ್ಸನ್ ಗಾರ್ಡನ್ ನಾಗನ ಹೆಸರು ಬೆಂಗಳೂರಿನಲ್ಲಿ ಹೆಚ್ಚು ಸದ್ದು ಮಾಡಿತ್ತು. ಇನ್ನು ಆಗಾಗ ಒಂದಷ್ಟು ಕೊಲೆ ಕೇಸ್ಗಳಲ್ಲಿ ಬೇರೆ ಎಲ್ಲ ವಿಚಾರಗಳಲ್ಲೂ ಕೂಡ ಈತನ ಹೆಸರು ಸದ್ದು ಮಾಡ್ತಾ ಇದೆ. ಈ ಸದ್ಯಕ್ಕೆ ಈತನ ಕೆಲಸ ಏನಪ್ಪಾ ಅಂದ್ರೆ, ಜೈಲಿನಲ್ಲಿ ಇದ್ಕೊಂಡೇ ತನ್ನ ಶಿಷ್ಯಂದ್ರನ್ನ ಬಿಟ್ಟು ಒಂದಷ್ಟು ಉದ್ಯಮಿಗಳಿಗೆ ಧಮಕಿ ಹಾಕೋದು, ಬಿಲ್ಡರ್ಗಳಿಗೆ ಧಮಕಿ ಹಾಕೋದು, ರಿಯಲ್ ಎಸ್ಟೇಟ್ ಯಾರ್ಯಾರು ಮಾಡ್ತಾರೋ ಅವರಿಗೆ ಹೆದರಿಸೋದು, ಬೆದರಿಸೋದು, ಅವರಿಂದ ಹಣ ಕಿತ್ಕೊಳ್ಳೋದು, ಜಮೀನು ಕಿತ್ಕೊಳ್ಳೋದು, ಇಂಥದ್ದೆಲ್ಲವನ್ನೂ ಕೂಡ ಮಾಡ್ತಿದ್ದಾನೆ. ಯಾರು ಈತನ ಮಾತನ್ನ ಕೇಳೋದಿಲ್ವೋ ಅಂಥವರ ಪ್ರಾಣ ತೆಗೆಯೋದಿಕ್ಕೂ ಕೂಡ ಈತ ಹಿಂದೆ ಮುಂದೆ ನೋಡೋದಿಲ್ಲ. ಅಂತಹ ನಿರ್ದಯವಾದಂಥ ವ್ಯಕ್ತಿತ್ವ ಅಂದ್ರೆ ಈ ವಿಲ್ಸನ್ ಗಾರ್ಡನ್ ನಾಗನದ್ದು. ಈಗಲೂ ಕೂಡ ಈತನ ಒಂದು ವಿಚಾರ ಈಗ ಮಾಧ್ಯಮಗಳಲ್ಲಿ ಪ್ರಸಾರ ಆಗ್ತಾ ಇದೆ. ಈಗ ರೌಡಿ ವೇಲು ಅಂತ ಆತನೇ ಇವರೆಲ್ಲರೂ ಕೂತ್ಕೊಂಡಿರುವಂಥ ಫೋಟೋವನ್ನು ತೆಗೆದು ತನ್ನ ಕುಟುಂಬಸ್ಥರಿಗೆ ಕಳಿಸಿದ್ದು. ಆತನಿಗೂ ಕೂಡ ಜೈಲಿನಲ್ಲಿ ಏನೋ ಹಲ್ಲೆ ಮಾಡಿಬಿಟ್ಟಿದ್ದಾನೆ ಅಂತ, ಒಂದು 10 ಜನರನ್ನು ಕರ್ಕೊಂಡು ಹೋಗಿ ಯಾಕೆ ಫೋಟೋವನ್ನು ತೆಗೆದು ಬಿಟ್ಟೆ ಅಂತ. ಹಾಗೆ ಮಾಡಿದ್ರು ಮಾಡಿರಬಹುದು, ಯಾಕಂದ್ರೆ ಈತನ ಹಿಸ್ಟ್ರಿಯನ್ನು ನೋಡ್ತಾ ಇದ್ರೆ ಅದೆಲ್ಲವೂ ಕೂಡ ಸತ್ಯ ಅನ್ಸತ್ತೆ. ಇದು ವಿಲ್ಸನ್ ಗಾರ್ಡನ್ ನಾಗನಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿವರ ತಿಳ್ಕೊಳ್ಳೇಬೇಕು ಅನ್ನೋದಂಥದ್ದು ಏನಿಲ್ಲ, ಅಂತ ಪುಣ್ಯದ ಕೆಲಸವನ್ನ ಈತ ಮಾಡಿಲ್ಲ. ಆದರೆ ಎಂಥವನ ಗೆಳೆತನ ಬೆಳೆಸಿದ್ದಾರೆ ದರ್ಶನ್ ಅನ್ನೋದನ್ನು ನಮ್ಮೆಲ್ಲರಿಗೂ ಕೂಡ ಗೊತ್ತಾಗಬೇಕು. ಆ ಕಾರಣಕ್ಕಾಗಿ ಈ ವಿವರವನ್ನು ನಿಮ್ಮ ಮುಂದಿಟ್ಟೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.